ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾನಡ ರಾಜ ಪಂಢರೀಚ ವೇದಾನಾಹಿ ನಾಹಿ ಕಳಲ ಅಂತಪಾರ ಯಾಚ ನಿರಾಕಾರ ತೋ ನಿರ್ಗುಣ ಈಶ್ವರ ಕಸಾ ಪ್ರಕಟಲ ಅಸಾ ವಿಠೇವರ ಉಭಯ ठेविले हात कटीवर पुतळा चैतन्याचा कानडा राजा पंढरीचा ವೇದಾನಾಹಿ ನಾಹಿ ಕಳಲ ಅಂತಪಾರ ಯಾಚ ಅಂಥೇಳಿಕಾರ. ಬಹಳ ಸುಂದರವಾದಂಥ ಅಭಂಗವನ್ನು ವಿಠ್ಠಲನ ಭಕ್ತರು ಸಂತರು ಮೈದುಂಬಿ ಹಾಡಿ ಹೊಗಳಿದರು. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಏನಂದ್ರೆ, ಕಾನಡ ರಾಜ ಪಂಡರೀಚ, ಕನ್ನಡದ ರಾಜ ಪಾಂಡುರಂಗ ಅಂತ ಹೇಳ ಇದರ ಅರ್ಥ. ವೇದಗಳಿಗೇನ ಗೊತ್ತಾಗಿಲ್ಲ ಈ ಪರಮಾತ್ಮನ ಒಂದು ಅಸ್ತಿತ್ವ, ಆದ್ರೂ ಸಹಿತ ನಿರಾಕಾರ ನಿರ್ಗುಣನಾದಂಥ ಈಶ್ವರ ಪರಬ್ರಹ್ಮ ಹೆಂಗೆ ಇಲ್ಲಿ ಪ್ರಕಟನಾಗಿರಬಹುದು? ಈ ಒಂದು ಇಟ್ಟಂಗಿ ಮ್ಯಾಲ ತನ್ನ ಎರಡೂ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಂಡು ಚೈತನ್ಯಮಯನಾಗಿ ನಿಂತಿರಬಹುದು ಈ ಕನ್ನಡದ ರಾಜ ಅಂಥೇಳಿ ಭಕ್ತರು ಬಹಳ ಸುಂದರವಾದಂಥ ಅಭಂಗವನ್ನು ಹಾಡ್ತಾರೆ. ಪರಬ್ರಹ್ಮ ಹೇ ಭಕ್ತಾನ್ಸಾಟಿ ಮೋಖೆ ಟಾಕಲೆ ಭೀಮೆ ಕಾಠಿ ಉಭಾ ರಾಹಿಲಾ ಭಾವ ಸಾವಯವ ಜಾನು ಕಿ ಪುಂಡಲೀಕಾಚ ಅಂತ ಹೇಳ್ತಾರೆ. ಪುಂಡಲೀಕನನ್ನು ಭೇಟಿಯಾಗಲಿಕ್ಕೆ ಸಾಕ್ಷಾತ್ ಪರಬ್ರಹ್ಮ ಇಲ್ಲಿ ಬಂದ. ಅಂತಹ ಪರಬ್ರಹ್ಮನನ್ನು ಇಲ್ಲಿ ನೋಡಿದರು. ಆ ಪರಬ್ರಹ್ಮ ಯಾರಪ್ಪ ಅಂತಂದ್ರೆ ಕಾನಡ ರಾಜ ಪಂಢರೀಚ, ಕನ್ನಡದ ರಾಜ ಈ ಪಂಢರಾಪುರದ ಪಾಂಡುರಂಗ.
ಇವನ ಮಹಿಮೆ ವೇದಗಳಿಗೆನ ತಿಳಿಲಿಲ್ಲ ಅಂತ ಹೇಳ್ಕಾರ ಬಹಳ ಸುಂದರವಾಗಿ ಇಲ್ಲಿ ವರ್ಣನೆಯನ್ನು ಮಾಡಿದರು. ತುಕಾರಾಮರಾಗಲಿ, ಜ್ಞಾನೇಶ್ವರರಾಗಲಿ, ಜನಾಬಾಯಿ ಆಗಲಿ, ಎಲ್ಲ ಸಂತರು ಸಹಿತ ಕಾನಡ ರಾಜ ಪಂಢರೀಚ ಅಂತ ಹೇಳ್ಕಾರ ಈ ಅಭಂಗವನ್ನು ಹಾಡಿ ಆನಂದಪಟ್ಟರು. ಹಂಗಂದ್ರೆ ಈ ಪಂಢರಾಪುರದ ಪಾಂಡುರಂಗನನ್ನು ಕನ್ನಡದ ರಾಜ ಅಂತ ಹೇಳ್ಕಾರ ಯಾಕೆ ಕರೀತಾರ ಅಂಥೇಳಿ ಸ್ವಲ್ಪ ನಾವು ವಿಚಾರ ಮಾಡ್ಕೋತ ಹೋದಿವಪ್ಪ ಅಂತಂದ್ರೆ ನಮಗೆ ಅಲ್ಲಿ ಒಂದು ಸುಂದರವಾದಂಥ ದೃಷ್ಟಾಂತ ನಮಗೆ ಸಿಗ್ತೈತಿ. ಅಂತಹ ದೃಷ್ಟಾಂತವನ್ನು ನೋಡಬೇಕಪ್ಪ ಅಂದ್ರೆ, ಅದನ್ನು ಕೇಳಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಸಹಿತ ಪೂರ್ವಜನ್ಮದ ಪುಣ್ಯವನ್ನು ಪಡ್ಕೊಂಡಿರಬೇಕು. ವಿದ್ಯಾರಣ್ಯರು ತುಂಗಭದ್ರಾ ನದಿ ಒಳಗೆ ಸ್ನಾನ ಮಾಡ್ತಿದ್ರು. ಸ್ನಾನ ಮಾಡಿ ಹೊರಗೆ ಬಂದರು. ಅದ ಸಮಯದೊಳಗೆ ಒಂದು ಕ್ರೂರವಾದಂಥ ಹುಲಿ ಅವರ ಮೇಲೆ ದಾಳಿ ಮಾಡಿತ್ರಿ. ಅದನ್ನು ನೋಡಿದಂತಹ ಅಲ್ಲೇ ಇದ್ದಂತಹ ಇಬ್ಬರು ಹಕ್ಕಬುಕ್ಕರನ್ನುವಂಥವರು ಕುರಿ ಕಾಯ್ತಿದ್ರು. ಅವರಿಬ್ಬರು ಏನು ಮಾಡಿದ್ರಪ್ಪ ಅಂದ್ರೆ, ವಿದ್ಯಾರಣ್ಯರ ಮೇಲೆ ಏನು ಆಕ್ರಮಣ ಮಾಡಿತ್ತು ಹುಲಿ, ಆ ಹುಲಿ ಜೊತೆಗೆ ಸೆಣಸಾಡಿ ಹುಲಿಯನ್ನು ಹೊಡೆದು ಓಡಿಸಿದರು. ಇದನ್ನು ನೋಡಿದಂಥ ವಿದ್ಯಾರಣ್ಯರಿಗೆ ಎಲ್ಲಿರಲಾರ್ದಂಥ ಸಂತೋಷ, ಆನಂದ. ಆವಾಗ ವಿದ್ಯಾರಣ್ಯರು ಒಂದು ಸಂಕಲ್ಪ ಮಾಡಿದರು, ಈ ಕನ್ನಡ ನಾಡನ್ನು ಬೆಳೆಸ್ಬೇಕಂದ್ರೆ, ಕನ್ನಡ ನಾಡನ್ನು ರಕ್ಷಿಸಬೇಕಂದ್ರೆ, ಕನ್ನಡ ನಾಡಿನ ಕೀರ್ತಿಯನ್ನು ಹೆಚ್ಚಿಸ್ಬೇಕಂತಂದ್ರೆ ಒಂದು ಶ್ರೇಷ್ಠವಾದಂಥ ರಾಜ್ಯ ಸ್ಥಾಪನೆ ಮಾಡ್ಬೇಕಂತ ಸಂಕಲ್ಪ ಮಾಡಿ ತನ್ನನ್ನು ಹುಲಿಯಿಂದ ರಕ್ಷಣೆ ಮಾಡಿದಂಥ ಅವರಿಬ್ಬರನ್ನು ಹಿಡ್ಕೊಂಡು ಹಂಪಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು ವಿದ್ಯಾರಣ್ಯರಂತ ಹೇಳ್ಕಾರ ನಮಗೆ ಗೊತ್ತಾಗ್ತೈತಿ. ವಿದ್ಯಾರಣ್ಯರು ಹೆಂಗಿದ್ರಪ್ಪ ಅಂತಂದ್ರೆ, ರಾಜ್ಯವನ್ನು ಸ್ಥಾಪನೆ ಮಾಡಬೇಕಾಗಿ ಮಹಾಲಕ್ಷ್ಮಿಯನ್ನು ಸಾಕ್ಷಾತ್ಕರಿಸಿಕೊಂಡು ಬಂಗಾರದ ಮಳೆಯನ್ನು ಸುರಿಸಿದಂಥ ಪುಣ್ಯಾತ್ಮರು, ಕನ್ನಡ ನಾಡಿನ ಹೆಮ್ಮೆ. ನಾವೆಲ್ಲರೂ ಸಹಿತ ಸಂತೋಷ ಪಡುವಂಥ ವಿಷಯ ಏನಂತಂದ್ರೆ ವಿಜಯನಗರ ಸಾಮ್ರಾಜ್ಯ. ಈ ವಿಜಯನಗರ ಸಾಮ್ರಾಜ್ಯದೊಳಗೆ ಜನ್ಮವನ್ನು ತಾಳಿದಂತಹ ಶ್ರೀಕೃಷ್ಣ ದೇವರಾಯರು ನೋಡ್ರಿ ಮಹಾರಾಜರು. ಶ್ರೀಕೃಷ್ಣ ದೇವರಾಯರ ಒಂದು ಕೀರ್ತಿ ಎಷ್ಟು ಹಬ್ಬಿತ್ತಪ್ಪ ಅಂದ್ರೆ, ಇವತ್ತು ತಿರುಪತಿಗೆ ಹೋಗ್ರಿ, ಇವತ್ತು ಪಂಢರಾಪುರಕ್ಕೆ ಹೋಗ್ರಿ, ಇವತ್ತು ಶ್ರೀಶೈಲಕ್ಕೆ ಹೋಗ್ರಿ, ಎಲ್ಲಿ ಎಲ್ಲಿ ಪುಣ್ಯಕ್ಷೇತ್ರಗಳದಾವ ಅಲ್ಲಿ ಹೋದ್ರೂ ಸಹಿತ ಶ್ರೀಕೃಷ್ಣ ದೇವರಾಯರ ಒಂದು ಕೀರ್ತಿ ಆ ಪುಣ್ಯಕ್ಷೇತ್ರದೊಳಗೆ ಐತೆನ. ಧರ್ಮವನ್ನು, ದೇವಸ್ಥಾನಗಳನ್ನು ರಕ್ಷಣೆ ಮಾಡೋದ್ರೊಳಗೆ ಟೊಂಕ ಕಟ್ಟಿ ಕಟಿಬದ್ಧರಾಗಿ ನಿಂತಹ ಪುಣ್ಯಾತ್ಮರು ಶ್ರೀಕೃಷ್ಣ ದೇವರಾಯರು. ಶ್ರೀಕೃಷ್ಣ ದೇವರಾಯರಿಗೆ ಪಂಢರಾಪುರದ ಮಹಿಮೆ ಗೊತ್ತಾಗಿತ್ತು. ವಿಠ್ಠಲನನ್ನು ದರ್ಶನ ಮಾಡಬೇಕು ಅನ್ನುವ ಹಂಬಲ ಹೆಚ್ಚಿತು. ಆವಾಗ ಸಂತೋಷದಿಂದ ಶ್ರೀಕೃಷ್ಣ ದೇವರಾಯರು ಹೆಂಗಿದ್ರಂದ್ರೆ, ಹೊರಗೆ ಎಷ್ಟು ದಾನ ಧರ್ಮಾದಿಗಳನ್ನು ಮಾಡ್ತಿದ್ರು, ಒಳಗೆ ಅಷ್ಟ ನಿರ್ಮೋಹಿಗಳಿದ್ದರು, ನಿರ್ಲೋಭಿಗಳಿದ್ದರು. ನಿಜವಾದಂತಹ ಮನಸ್ಸುಳ್ಳ ಭಕ್ತರಿದ್ರವರು. ಪಂಢರಾಪುರಕ್ಕೆ ಬಂದರು, ವಿಠ್ಠಲನ ದರ್ಶನವನ್ನು ಪಡೆದರು, ಆನಂದ ಬಾಷ್ಪಗಳನ್ನು ಸುರಿಸಿದರು. ಸಾಕ್ಷಾತ್ ಪರಮಾತ್ಮ ವೈಕುಂಠವನ್ನು ತ್ಯಜಿಸಿ ಬಂದು ನಿಂತಾನ ಪರಬ್ರಹ್ಮ ಅಂತ ಹೇಳಿ ಬಹಳ ಸಂತೋಷಭರಿತರಾಗಿ ಆ ಪಾಂಡುರಂಗನ ಒಂದು ದರ್ಶನ ಪಡೆದು ಅಲ್ಲೇ ಸ್ವಲ್ಪ ದಿವಸ ಉಳಿದ್ರು. ಮನಸ್ಸಿನೊಳಗೆ ವಿಚಾರ ಮಾಡ್ತಾರೆ ಏನಂದ್ರೆ, ಈ ಪಾಂಡುರಂಗನನ್ನು ಹೆಂಗಾದರೂ ಮಾಡಿ ನನ್ನ ರಾಜ್ಯಕ್ಕನ ಕರ್ಕೊಂಡು ಹೋಗಬೇಕು ಅಂಥೇಳಿ ಅನ್ನ ಆಹಾರಾದಿಗಳನ್ನು ತ್ಯಜಿಸಿ ಅವನ ಧ್ಯಾನದೊಳಗೆ ಮಗ್ನರಾದರು. ಅವರ ಒಂದು ಭಕ್ತಿಗೆ ಮೆಚ್ಚಿದಂತಹ ಪಾಂಡುರಂಗ ಏನು ಬೇಕಂತ ಕೇಳಿದ, ನನ್ನ ಜೊತೆ ನೀನ ಬರಬೇಕು ಅಂತ ಹೇಳಿದರು ನೋಡ್ರಿ. ಆವಾಗ ಆ ವಿಠ್ಠಲನನ್ನು ತಗೊಂಡು ಶ್ರೀಕೃಷ್ಣ ದೇವರಾಯರು ವಿಜಯನಗರಕ್ಕೆ ಬಂದರು ಅಂತ ಹೇಳ್ತಾರೆ. ವಿಜಯನಗರದೊಳಗೆ ರಾಜ್ಯದೊಳಗೆ ತಮ್ಮ ರಾಜ್ಯದ ಅರಮನೆ ಒಳಗೆ ಮಧ್ಯಭಾಗದೊಳಗೆ ಬಂಗಾರದ ಸಿಂಹಾಸನದ ಮೇಲೆ ಆ ವಿಠ್ಠಲನನ್ನು ವಿರಾಜಮಾನಗೊಳಿಸಿ ಬಹಳ ಭಕ್ತಿಯಿಂದ ಅವನ ಸೇವಾ ಮಾಡ್ತಿದ್ರು.
ಆವಾಗ ಆಷಾಢಿ ಕಾರ್ತೀಕ ಭಕ್ತಜನ ಏತಿ, ಚಂದ್ರಭಾಗಾಮದಿ ಸ್ನಾನ ಜೇ ಕರತಿ, ವಿಂಧ್ಯಪತಾಕ ವೈಷ್ಣವ ನಾಚತಿ, ಪಂಡರೀಚ ಮಹಿಮಾ ವರ್ಣಾಮ ಕಿತಿ ಅಂತ ಹೇಳಿದಂಗೆ ಆಷಾಢ ಏಕಾದಶಿಗೆ, ಕಾರ್ತೀಕ ಏಕಾದಶಿಗೆ ಲಕ್ಷೋಪಲಕ್ಷ ಜನ ಪಾಂಡುರಂಗನ ದರ್ಶನವನ್ನು ಪಡಿಬೇಕಂತ ಹೇಳಿ ಪಂಢರಪುರಕ್ಕೆ ಬರ್ತಿದ್ರು. ಆಷಾಢ ಒಂದು ವಾರಿ ಸಮೀಪ ಬಂತು, ಆದರೆ ಪಂಢರಪುರದಲ್ಲಿ ವಿಠ್ಠಲ ಇಲ್ಲ. ವಿಠ್ಠಲ ಎಲ್ಲಿ ಬಂದುಬಿಟ್ಟಾನಂದ್ರೆ ಕರ್ನಾಟಕದ ವಿಜಯನಗರಕ್ಕೆ ಬಂದುಬಿಟ್ಟಾನ. ಆವಾಗ ಮಹಾರಾಜರ ಆಜ್ಞೆ ಏನಂದ್ರೆ ಯಾರನ್ನೂ ಒಳಗೆ ಬಿಡಬಾರ್ದು. ಅಲ್ಲಿ ಸೈನಿಕರನ್ನು ನಿಯೋಜಿಸಿಬಿಟ್ಟಿದ್ರು. ವಿಠ್ಠಲನಿಗಾಗಿ ಸುಂದರವಾದಂಥ ವಿಠ್ಠಲನ ಮಂದಿರವನ್ನು ಕಟ್ಟಿಸಕ್ಕೆ ಆರಂಭ ಮಾಡಿದರು. ಸಾವಿರಾರು ಜನ ಕಾರ್ಮಿಕರನ್ನು ಹಚ್ಚಿ ಅತ್ಯಂತ ಸುಂದರವಾದಂಥ ಮಂದಿರವನ್ನು ಈ ನನ್ನ ವಿಠ್ಠಲನಿಗೆ, ವಿಜಯನಗರಕ್ಕೆ ಬಂದಂಥ ವಿಜಯ ವಿಠ್ಠಲನಿಗೆ ಕಟ್ಟಿಸ್ಬೇಕಂತ ಹೇಳಿ ಬೇಕಾದಷ್ಟು ಖರ್ಚಾಗಲಿ, ಆದಷ್ಟು ಬೇಗನೆ ಈ ವಿಠ್ಠಲ ಮಂದಿರವನ್ನು ಕಟ್ಟಿಸ್ರಿ, ಈ ವಿಠ್ಠಲ ಮಂದಿರದೊಳಗೆ ವಿಠ್ಠಲನನ್ನು ಸ್ಥಾಪನೆ ಮಾಡೋಣ ಅಂತ ಹೇಳಿದಾರೆ. ವಿಠ್ಠಲ ವಿಜಯನಗರಕ್ಕೆ ಕೃಷ್ಣದೇವರಾಯರ ಜೊತೆಗೆ ಹೋಗೋ ಸಮಯದೊಳಗೆ ಒಂದು ಕರಾರು ಮಾಡಿದ್ದ. ಏನಂದ್ರೆ, ಎಲ್ಲಿಯವರೆಗೆ ನನ್ನ ಮನಸ್ಸಿಗೆ ಆನಂದ ಇರುವ ಹಂಗೆ ನೀ ನಾನು ಇಟ್ಕೊಳ್ತೀಯೋ ಅಲ್ಲಿ ಮಟ್ಟ ಅಷ್ಟ ನಾ ಇರ್ತೇನೆ. ನನಗೇನಾದರೂ ಮನಸ್ಸಿಗೆ ನೋವು ಆತಂದ್ರೆ ಅಲ್ಲಿಂದ ನಾ ಬಿಟ್ಟ ಮತ್ತೆ ಪಂಢರಪುರಕ್ಕನ ಬರ್ತೇನೆ ಅಂತ ಪಾಂಡುರಂಗ ಹೇಳಿದ್ದಂತ. ಆಷಾಢ ಏಕಾದಶಿ ಜಾತ್ರೆ ಸಮೀಪ ಬಂದೈತಿ, ಭಕ್ತರಿಗೆ ಚಿಂತೆ ಹತ್ತೈತಿ. ಅದ ಸಮಯದೊಳಗೆ ಏಕನಾಥ ಮಹಾರಾಜರ ಸಂಬಂಧಿಗಳಾದಂಥ ಭಾನುದಾಸ ಅನ್ನುವಂಥ ಶ್ರೇಷ್ಠ ಸಂತರು ಬಂದರು. ಬಂದ ಪಾಂಡುರಂಗ ಇಲ್ಲ. ಎಲ್ಲ ಘಟನೆಯನ್ನು ತಿಳ್ಕೊಂಡ್ರು. ಅಲ್ಲಿಂದ ನೇರವಾಗಿ ಎಲ್ಲಿ ಹೊಂಟ್ರಪ್ಪ ಭಾನುದಾಸರಂದ್ರೆ ವಿಜಯನಗರಕ್ಕೆ ಹೊಂಟ್ರು ನೋಡ್ರಿ, ಪಾಂಡುರಂಗನನ್ನು ಕರ್ಕೊಂಡು ಬರ್ಬೇಕಂಥೇಳಿ. ಹಗಲಿ ರಾತ್ರಿ ಅನ್ನೋದಂಗೆ ಪಾದಯಾತ್ರೆಯನ್ನು ಮಾಡ್ಕೋತ ಮಾಡ್ಕೋತ ವಿಠ್ಠಲನ ಸ್ಮರಣೆ ಮಾಡ್ಕೋತ ಆ ವಿಜಯನಗರಕ್ಕೆ ಹೋಗಿ ಮುಟ್ತಾರ.
ಆ ಅರಮನೆಯೊಳಗೆ ಯಾರಿಗೂ ಪ್ರವೇಶ ಇಲ್ಲ. ವಿಠ್ಠಲನನ್ನು ಒಳಗಿಟ್ಟಾರ. ಹೆಂಗೆ ಮಾಡೋದಿನ್ನಂತ ಹೇಳ್ಕಾರ ಒಂದು ಸಂಕಲ್ಪ ಮಾಡಿದರು ಭಾನುದಾಸರು. ಏನಂದ್ರೆ, ವಿಠ್ಠಲನ ದರ್ಶನವಾಗುವ ತನಕ ಊಟ ನಾ ಮಾಡೋದಿಲ್ಲ, ಯಾರ ಜೊತೆನೂ ಮಾತಾಡೋದಿಲ್ಲ, ಇಲ್ಲೇ ಕುಂತು ಸಾಯ್ತೀನಿ ಅಂಥೇಳಿ ಒಂದು ಸಂಕಲ್ಪ ಮಾಡಿ ಕುಂತ್ಬಿಟ್ರು ಹೊರಗೆ. ಒಂದು ಎರಡು ದಿವಸ ಹಂಗೆ ಹೋತು. ವಿಠ್ಠಲ ಸ್ಮರಣೆಯೊಳಗೆ ಉಪವಾಸ ಕುಂತಾರ. ಮಧ್ಯರಾತ್ರಿ 2 ಗಂಟೆಗೆ ವಿಠ್ಠಲ ಬಂದ ಭಾನುದಾಸರಿಗೆ ಭೇಟಿ ಆಗಲಿಕ್ಕೆ. ಬಂದು, ಭಾನುದಾಸ, ನೀನು ನಿಶ್ಚಿಂತನಾಗಿ ಇರು, ಚಿಂತೆಯನ್ನು ಮಾಡಬೇಡ ಅಂತ ಇಷ್ಟು ಹೇಳಿದಂಗಾತು. ಭಾನುದಾಸರು ಎಚ್ಚರಾಗಿ ಸ್ವಲ್ಪ ನೋಡ್ತಾರೆ, ಯಾರೂ ಇಲ್ಲ. ಅದೇ ಸಮಯದೊಳಗೆ ವಿಠ್ಠಲ ಒಂದು ಸುಂದರವಾದಂಥ ಲೀಲೆಯನ್ನು ಮಾಡಿದ. ಏನು ಸೈನಿಕರು ಅಲ್ಲಿ ಕಾಯ್ತಿದ್ರು ಅವರೆಲ್ಲರೂ ಮಲ್ಕೊಳ್ಳಂದ್ರಂತ ನೋಡ್ರಿ, ಮಲ್ಕೊಂಡ್ರು. ಅವ್ರು ಮಲ್ಕೊಂಡಿದ್ದು ನೋಡಿ ಭಾನುದಾಸರು ಅರಮನೆಯೊಳಗೆ ಪ್ರವೇಶ ಮಾಡಿದರು. ವಿಠ್ಠಲನ ನೋಡಿ ಪಾದಕ್ಕೆ ಹನಿ ಹಚ್ಚಿ ಕಣ್ಣೀರು ಸುರಿಸಾಕತ್ತಾರ, ತಂದೆ ನನ್ನ ಹತ್ರ ನೀ ಬರಬೇಕು ಅಂಥೇಳಿ. ಪಾಂಡುರಂಗ ಹೇಳ್ತಾನ, ಬರ್ತೇನೆ, ಚಿಂತೆ ಮಾಡಬೇಡ ಅಂಥೇಳಿ ಆಶೀರ್ವದಿಸಿ ತನ್ನ ಕೊರಳೊಳಗಿದ್ದಂಥ ವಜ್ರದ ಸರವನ್ನು ಭಾನುದಾಸರ ಕೊರಳಾಗ ಹಾಕಿ ನೀ ಮತ್ತೆ ಹೊರಗೆ ಹೋಗು ಅಂತ ಹೇಳ್ದ. ನಮಸ್ಕಾರ ಮಾಡಿ ಮತ್ತೆ ಭಾನುದಾಸರ ಹೊರಗೆ ಬಂದ. ತಾವು ಯಾವ ಜಾಗದೊಳಗಿದ್ರೋ ಅದೇ ಜಾಗದೊಳಗೆ ಮತ್ತೆ ವಿಠ್ಠಲ ಸ್ಮರಣೆ ಮಾಡ್ಕೋತ ಕುಂತಾರ. ಸೈನಿಕರೆಲ್ಲರೂ ಎಚ್ಚರಾಗ್ಯಾರ. ಮತ್ತು ಕಿಲಿ ಹಾಕಿದ್ದ ಹಾಕಿದಂಗೆ ಐತಿ, ಎಲ್ಲ ಐತಿ, ಕಾಯಾಕತ್ತಾರ. ಬೆಳಿಗ್ಗೆ ಮಹಾರಾಜರು ವಿಠ್ಠಲನ ದರ್ಶನಕ್ಕಂಥೇಳಿ ಬರ್ತಾರ. ಬಾಗಿಲವನ್ನು ತೆಗಿತಾರ. ವಿಠ್ಠಲನ ಕೊರಳೊಳಗೆ ಹಾಕಿದಂಥ ವಜ್ರದ ಸರ ಇಲ್ಲ. ಆವಾಗ ಈ ವಜ್ರದ ಸರವನ್ನು ಯಾರ ತುಡುಗು ಮಾಡಿರಬಹುದು ಅಂಥೇಳಿಕಾರ ವಿಚಾರಣೆ ನಡೆದಾಗ ಅರಮನೆಯ ಹೊರಭಾಗದೊಳಗೆ ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೋತ ಕುಂತಂಥ ಭಾನುದಾಸರ ಕೊರಳೊಳಗೆ ಆ ವಿಠ್ಠಲನ ವಜ್ರದ ಸರ ಕಂಡಿತು. ಹೆಚ್ಚಿಗೆ ವಿಚಾರ ಮಾಡಲಾರ್ದ, ವಿಚಾರಣೆ ಇರಲಾರ್ದ ಅವನಿಗೆ ಆ ಭಾನುದಾಸ ಸಂತರಿಗೆ ದಂಡನೆಯನ್ನು ಮಾಡಿದರು. ಆವಾಗ ಭಾನುದಾಸರಿಗೆ ಯಾವಾಗ ದಂಡನೆ ಆಯಿತು, ಆವಾಗ ಅರಮನೆಯಲ್ಲಿ ಸ್ಥಾಪಿತಗೊಂಡಂಥ ವಿಠ್ಠಲನ ಒಂದು ದರ್ಶನಕ್ಕಾಗಿ ಮಹಾರಾಜರು ಹೋಗ್ತಾರ. ಆವಾಗ ವಿಠ್ಠಲ ಹೇಳ್ತಾನೆ ಏನಂದ್ರೆ, ನನ್ನ ಮನಸ್ಸಿಗೆ ಇವತ್ತು ನೋವಾಗೈತಪ್ಪ, ಇವತ್ತು ನಾ ಹೋಗ್ತಾನೆ ಪಂಡ್ರಾಪುರಕ್ಕೆ ಅಂತ ಹೇಳಿದ ಪಾಂಡುರಂಗ. ಎಷ್ಟು ಆನಂದ, ಎಷ್ಟು ನಮ್ಮದು ಒಂದು ಸಂಪ್ರದಾಯ, ಈ ಒಂದು ದೈವ ಶಕ್ತಿ ಐತಿ, ಸ್ವಲ್ಪ ವಿಚಾರ ಮಾಡ್ಬೇಕು. ಆವಾಗ ಮಹಾರಾಜರು ಕೇಳ್ತಾರ, ಯಾಕೆ ನಿನ್ನ ಮನಸ್ಸು ನೋವಾಯಿತು ಅಂತ ಹೇಳ್ಕಾರ. ನೀ ಏನು ಇಲ್ಲಿಯವರೆಗೆ ದಂಡನೆಯನ್ನು ಮಾಡಿ ಬಂದು ಹೊರಗೆ ಕುಂತಂಥ ಒಬ್ಬ ಸಂತನನ್ನು, ಆ ಸಂತ ನನ್ನ ಅತ್ಯಂತ ಆತ್ಮೀಯ, ನನ್ನ ಭಕ್ತ, ಅವನಿಗೆ ನಾನು ಆ ಸರವನ್ನು ಕೊಳ್ಳೊಳಗೆ ಹಾಕಿದ್ದೆ, ಸರಿಯಾಗಿ ವಿಚಾರಣೆ ಮಾಡಲಾರ್ದ ಅವನಿಗೆ ನೀ ದಂಡನೆಯನ್ನು ಮಾಡಿದೆ, ಅದಕ್ಕಾಗಿ ನನ್ನ ಮನಸ್ಸು ನೊಂದೈತಿ, ನಾನು ಇವತ್ತು ಅವನ ಜೊತೆ ಪಂಡ್ರಾಪುರಕ್ಕೆ ಹೋಗ್ತೀನಿ ಅಂತ ಹೇಳಿ ಭಾನುದಾಸರ ಕೈಯೊಳಗೆ ವಿಠ್ಠಲ ಹೋಗಿ ಸೇರಿದ ಅಂತ ಹೇಳ್ತಾರೆ. ಭಾನುದಾಸರು ವಿಠ್ಠಲನನ್ನು ಹಿಡ್ಕೊಂಡು ಕಣ್ಣೀರು ಸುರಿಸಾಕತ್ತಾರ. ಜಗತ್ತನ್ನು ಆಳುವಂತಹ ಪರಬ್ರಹ್ಮ ಜಗಿ ಪ್ರಕಟಲ ತೋ ಜಗಜೇಟಿ ಆಲಾ ಪುಂಡಲೀಕಾಚ ಭೇಟಿ ಪಾಹುನ ಸೇವಾಕರಿ ಥಾಂಬಲಾ ಹರಿ ವಿಠ್ಠಲ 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 ಅಂತ ಹೇಳಿಕರ ಭಕ್ತರು ಸಂತರು ಎಷ್ಟು ಚಂದ ಗುಣಗಾನ ಮಾಡಿದಾರೆ. ಜಗತ್ತನ್ನು ಆಳುವಂತಹ ಪರಬ್ರಹ್ಮ ಭೂಮಿಗೆ ಇಳ್ದ. ಹೆಂಗೆ ಇಳ್ದಪ್ಪ ಅಂದ್ರೆ ಈ ಒಂದು ಸುಂದರವಾದಂಥ ರೂಪದಿಂದ ಇಳ್ದ. ಆವಾಗ ಕೃಷ್ಣದೇವರಾಯರು ದುಃಖ ಪಡಕತ್ತಾರ. ಪರಮಾತ್ಮ, ನಿನ್ನನ್ನು ನನ್ನ ಕ್ಷೇತ್ರದೊಳಗೆ ಸ್ಥಾಪನೆ ಮಾಡಿಕೊಳ್ಳಬೇಕು, ವಿಜಯನಗರದೊಳಗೆ ನಿನ್ನನ್ನು ಇಟ್ಕೊಳ್ಳಬೇಕಂಥೇಳಿ ಬಹಳ ಸುಂದರವಾದಂಥ ಕಲ್ಪನೆಯನ್ನು ನಾ ಮಾಡಿದ್ದೆ. ನನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಸುಂದರ ರೂಪವನ್ನು ನೋಡಿ ನಾ ಕರ್ಕೊಂಡು ಬಂದಿದ್ದೆ, ನನ್ನ ಭಕ್ತಿಗೆ ಮೆಚ್ಚಿ ನೀನೂ ಬಂದಿದ್ದಿ. ಇವತ್ತು ನನ್ನನ್ನು ಬಿಟ್ಟು ಹೋಗಾಕತ್ತಿದಿ ಅಂತ ಹೇಳ್ಕಾರ ಆ ಪಾಂಡುರಂಗನನ್ನು ಸ್ಮರಿಸಿ ದುಃಖ ಪಡಾಕತ್ರು. ಆವಾಗ ಪಾಂಡುರಂಗ ಹೇಳ್ತಾನ ಏನಂದ್ರೆ, ನೋಡಪ್ಪ, ನಿನ್ನ ಭಕ್ತಿಗೆ ಮೆಚ್ಚಿ ಬಂದಿದ್ದೂ ಖರೆ, ನಾ ಹೊಳ್ಳಿ ಪಂಡ್ರಾಪುರಕ್ಕೆ ಹೊಂಟಿದ್ದೂ ಖರೆ, ಆದ್ರೆ ನಾ ಪಂಡ್ರಾಪುರಕ್ಕೆ ಹೋದ್ರೂ ಸಹಿತ ಕನ್ನಡದ ರಾಜ ಅಂತ ನಾನು ಯಾವಾಗಲೂ ಉಳಿತೀನಿ. ವಿಜಯನಗರದ ರಾಜ ನೀ ಅದಿ ಖರೆ, ಆದ್ರೆ ನಿನ್ನನ್ನು ನೀ ನನಗೆ ಸಮರ್ಪಣೆ ಮಾಡಿಕೊಂಡು ಬಿಟ್ಟಿದೀಪ, ಅದಕ್ಕೆ ನಿನ್ನ ರಾಜ್ಯದ ರಾಜ ನಾ ಅದನಿ, ಕನ್ನಡದ ರಾಜ ಅಂತ ಹೇಳ್ಕಾರ ನನ್ನನ್ನು ಕರೀತಾರಪ್ಪ ಅಂತ ಹೇಳ್ಕಾರ ಸಾಕ್ಷಾತ್ ವಿಠ್ಠಲ ಆ ವಿಜಯನಗರದ ಮಹಾರಾಜರಿಗೆ ಆಶೀರ್ವದಿಸಿದ್ದ. ಅದಕ್ಕಾಗಿ ಇವತ್ತಿನ ಮಠನೂ ಸಹಿತ ಪಾಂಡುರಂಗನನ್ನು ಕಾನಡ ರಾಜ ಪಂಢರೀಚ ಅಂತ ಹೇಳ್ಕಾರ ವಿಶೇಷವಾಗಿ ಹಾಡಿ ಹೊಗಳ್ತಾರ. ಅದಕ್ಕೆ ದೇವರಿಗೆ ಯಾವ ಭೇದ ಭಾವನೂ ಇಲ್ಲ, ದೇವರಿಗೆ ಯಾವ ಸ್ಥಾನ ಇದು ಅಂತ ಹೇಳ್ಕಾರ ಇಲ್ಲ. ದೇವರಿಗೆ ಏನು ಬೇಕಾಗೈತೆ ಅಂದ್ರೆ ಶುದ್ಧವಾದಂಥ ಭಕ್ತಿ, ಅಚಲವಾದಂತಹ ನಂಬಿಕೆ, ಸಂಶಯರಹಿತವಾದಂತಹ ಭಕ್ತಿ ಬೇಕಾಗೈತಿ. ಅದಕ್ಕಾಗಿ ಪಾಂಡುರಂಗ ಈ ಒಂದು ಸುಂದರವಾದಂಥ ಲೀಲೆಯನ್ನು ಮಾಡಿ ತೋರಿಸಿದ. ಪಾಂಡುರಂಗನ ಲೀಲೆಗಳನ್ನು ಕೇಳಬೇಕಂದ್ರೆ ಜನ್ಮ ಜನ್ಮಾಂತರದ ಪುಣ್ಯ ಇರಬೇಕು. ಅದಕ್ಕೆ ಆ ಒಂದು ವಿಜಯನಗರದಿಂದ ಭಾನುದಾಸ ಸಂತರು ವಿಠ್ಠಲನನ್ನು ಹೊತ್ಕೊಂಡು ತಮ್ಮ ಒಂದು ಪಂಢರಾಪುರಕ್ಕೆ ಬಂದು ಮರುಸ್ಥಾಪನೆಯನ್ನು ಮಾಡಿದರು. ಆ ದಿವಸ Aashadi Yekadashi ಇತ್ತು. ಇಂತಹ ಪವಿತ್ರವಾದಂತಹ ಸುಂದರವಾದಂತಹ ಪಾಂಡುರಂಗನ ಲೀಲೆಯನ್ನು ಕೇಳಿದಂತಹ ನಮ್ಮೆಲ್ಲರಿಗೂ ಸಹಿತ ಆ ಪರಬ್ರಹ್ಮ ಪಾಂಡುರಂಗನ ಕೃಪಾಶೀರ್ವಾದ ಸದಾಕಾಲ ಇರಲಿ.